ಮನ್ಮುಲ್ ನಿರ್ದೇಶಕ ಡಿ ಕೃಷ್ಣೇಗೌಡರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಸಡಗರದಿಂದ ಆಚರಣೆ ಮಾಡಿದರು. ಪಟ್ಟಣದ ಹೊರವಲಯದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅಭಿಮಾನಿಗಳು ಕೇಕ್ ಕತ್ತರಿಸಿ ಹಾರ ತುರಾಯಿಗಳಿಂದ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಡಿ ಕೃಷ್ಣೇಗೌಡ ಅಭಿಮಾನಿ ಬಳಗದ ಮುಖಂಡರುಗಳು, ಹಾಲು ಉತ್ಪಾದಕ ಸಹಾಯಕ ಸಂಘದ ಅಧ್ಯಕ್ಷರುಗಳು ಹಾಗೂ ಕಾರ್ಯದರ್ಶಿಗಳು ಹಾಜರಿದ್ದರು.
ಕುಟುಂಬನವಸ್ಯ ಲಕ್ಷ್ಮೀ ಸ್ವಾಮಿ ಪ್ರೀತರ್ತೆ ಅಷ್ಟೋತ್ತರ ಪೂಜಾಂ ಕರಿಷ್ಯೆ. ಈ ಸೈಡ್ ರಾಜನಾಮಧೇಯಸ್ಯ ಸಕುಟುಂಬನವಸ್ಯ ಬಸವರಾಜನಾಮಧೇಯಸ್ಯ ಸಕುಟುಂಬನವಸ್ಯ ನಾಗರಾಜನಾಮಧೇಯಸ್ಯ ಸಕುಟುಂಬನವಸ್ಯ ಹೇಳಮ್ಮ. ನಾಗರತ್ನಾಮ್ಯಃ ಸಕುಟುಂಬನವಸ್ಯ ಲಕ್ಷ್ಮೀ ಸ್ವಾಮಿ ಪ್ರೀತರ್ತೆ ಶ್ರೀಂಗರಾಜನಾಮಧೇಯಸ್ಯ ಸಕುಟುಂಬನವಸ್ಯ ಹೇಳಿ. ಜಸಗೌಡ ನಾಮಧೇಯಸ್ಯ ಶಂಕರ ನಾಮಧೇಯಸ್ಯ ಶಶಿಧರ ನಾಮಧೇಯಸ್ಯ.
ಅದೇ ಅದೇ
ಸ್ವಲ್ಪ ಹಿಂದೆ ಬಾ.
ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ಇವತ್ತು ನಾವು ಸರ್ಕಾರಿ ಹಾಸ್ಪಿಟಲ್ಲಿ ರೋಗಿಗಳು, ಹೆರಿಗೆ ರೋಗಿಗಳು, ಪೇಷಂಟ್ಸ್ ಯಾರಿದ್ದಾರೆ ಅವ್ರಿಗೆಲ್ಲ ಕಿಟ್ಟನ್ನ ವಿತರಣೆ ಮಾಡಿ ಇವತ್ತು ನಮ್ಮ ಎಂಪ್ಲಾಯೀಸು ಸಂಪುಟದಲ್ಲಿ ಮತ್ತು ನಮ್ಮ ಕಾರ್ಯದರ್ಶಿಗಳು ಸಂಪುಟದಲ್ಲಿ ಮಾಡಿ ಎಷ್ಟು ನಮ್ಮ ಕಾರ್ಯದರ್ಶಿಗಳು ಪ್ರೀತಿಯಿಂದ ಇಲ್ಲಿ ದೇವಸ್ಥಾನ ಒಂದು ಪೂಜೆ ಇಟ್ಕೊಂಡಿವಿ ಅಂತ ಇಲ್ಲಿ ಕರೆದಿದ್ರು. ಆದರೆ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇವತ್ತು ನಾನು ಪ್ರಥಮವಾಗಿ ಹೇಳೋದೇನೆಂದರೆ, ಈ ಸ್ಥಾನದಲ್ಲಿ ಬಂದು ನಿಂತು ಮಾತಾಡೋಕ್ಕೆ ನಮ್ಮ ಶಾಸಕರಾದ ನರೇಂದ್ರ ಸ್ವಾಮಿಯವರು ಬಲ ತಂದುಕೊಟ್ರು. ಇವತ್ತು ಮನ್ಮಲ್ಲಲ್ಲಿ ಗುರುತಿಸೋದಾಗ್ಬೋದು ಅಥವಾ ನಮ್ಮ ಸೆಕ್ರೆಟರಿ ಕಾರ್ಯದರ್ಶಿಗಳು ತಾಲೂಕಾದ್ಯಂತ ಗುರುತಿಸೋದಾಗ್ಬೋದು, ಕಾರ್ಯಕರ್ತರು ಗುರುತಿಸೋದಾಗ್ಬೋದು, ನಮ್ಮ ರೈತ ಬಂಧು ಕೃಷ್ಣೇಗೌಡರು ಅಂತ ಗುರುತಿಸೋದಾಗ್ಬೋದು, ಅದಕ್ಕೆಲ್ಲ ನಮ್ಮ ನರೇಂದ್ರ ಸ್ವಾಮಿ ಸೇರ್ತಕ್ಕದ್ದು. ನನ್ನ ಇವತ್ತು ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ನರೇಂದ್ರ ಸ್ವಾಮಿ ಅವ್ರ ನಾನು ಸಲ್ಲಿಸ್ತೀನಿ. ಇವತ್ತು ವಿಷಯ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಇದು ಮಾತಾಡ್ತಿದ್ದೀವಿ ಮತ್ತು ಕಿಟ್ ವಿತರಣೆದು ಮಧ್ಯೆ ನಿಮಗೆ ಹೇಳಿದ್ದೀನಿ. ಇವತ್ತು ವಿಚಾರವಾಗಿ ಭಾಷಣ ಮಾಡೋದು ಬೇಡ. ನಾವು ನಮ್ಮ ಹಾಲು ಕರೆಯುವಂಥ ತಾಯಂದಿರಿಗೆ ಇವತ್ತು ವಿಶ್ವದಲ್ಲಿ ಏನು ದಿನಾಚರಣೆ ಮಾಡ್ತು ಅದು ಅವರಿಗೆ ಸಲ್ಲಬೇಕು. ಅನಂತರ ನಾವು ಅವ್ರಿಗೆ ಇವತ್ತು ಕೃತಜ್ಞತೆ ಅವ್ರಿಗೆ ಹೇಳ್ತೀವಿ. ಯಾಕೆಂದರೆ ಅವರು ದುಡಿದ್ರೆ ಎಲ್ಲ ನಾವೆಲ್ಲ ಇಲ್ಲಿ ಬಂದು ಕುಂತು ಮಾತಾಡೋಕೆ ಅನುಕೂಲ ಆಗುತ್ತೆ. ಮತ್ತು ಶ್ರಮ ವಹಿಸ್ತಿರುವಂಥ ನಮ್ಮ ಸೆಕ್ರೆಟ್ರಿ ಬಾಂಧವರು, ಹೆಲ್ಪರ್ಸು ಮತ್ತು ನಮ್ಮ ಎಂಪ್ಲಾಯೀಸು ಹಂಗೆ ಹಂಗೆ ಸ್ಟೆಪ್ ಸ್ಟೆಪ್ಸ್ ಅಂತ ಹೋಗ್ತಾ ಇರ್ತದೆ. ಎಲ್ಲರೂ ಇದು ಈ ಥರ ಕುತೂಹಲದಿಂದ ದುಡಿದು ನನಗೆ ಒಳ್ಳೆಯ ಹೆಸರು ತಂದುಕೊಡ್ತೀರಿ ಅಂತೇಳಿ ಈ ಟೈಮಲ್ಲಿ ತಮ್ಮೆಲ್ಲರ ಆಶಾಭಾವನಾಗಿ ತಿಳ್ಕೊಂಡಿರ್ತೀನಿ. ಏಕೆಂದರೆ ಇವತ್ತಿನ ಸೇರುವಂಥ ನಮ್ಮ ಎಲ್ಲ ಕಾರ್ಯದರ್ಶಿಗಳ ಆಶಾಭಾವ ನಿಮಗೆ ಅನಿಸ್ತಾ ಇದೆ. ನಿಮ್ಮ ದುಡಿಮೆ ಏನು, ನೀವು ಹಾಲು ತಗೊಳ್ಳೋ ಏನು ರೈತನ ಬಾಂಧವ್ಯ ಇಟ್ಕೋತೀರಿ, ಆ ಬಾಂಧವ್ಯ ಇದ್ದರೆ ಅವರು ಇನ್ನೊಂದು ಹಸ ಕಟ್ಕೋಬೇಕು ಅನ್ನೋ ಆಸೆ ಬರ್ತದೆ. ಬಾಂಧವ್ಯ ಇಲ್ಲ ಅಂದರೆ ಅವರಿಗೆ ಆಸೆ ಬರಲ್ಲ, ಕ್ಯಾನ್ ಆಡುತ್ತೆ. ಅದರಿಂದ ನೀವೆಲ್ಲ ರೈತರಿಗೆ ಶ್ರಮಿಸ್ಬೇಕು. ರೈತನೇ ಬೆನ್ನೆಲುಬು ಅಂತ ಏನು ಸರ್ಕಾರ ಸಾರ್ತಾ ಇದೆ, ಅದರಲ್ಲಿ ನಮ್ಮ ನಂದಿನಿ ಒಂದು ಹೆಸರು ಬರಬೇಕು ಅಂದರೆ ನಂದಿನಿಗೆ ತೊಡಸ್ಕೊಂಡಿರುವಂಥ ಎಲ್ಲ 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 ರೈತರುಗಳಿಗೆ ನೀವು ಸಪೋರ್ಟ್ ಮಾಡಬೇಕು. ನಮ್ಮ ಸೆಕ್ರೆಟ್ರಿಗಳಿಗೆ ಹೇಳಿ ಕಿವಿ ಮಾತು ಹೇಳ್ತಿದ್ದೀವಿ. ಮತ್ತು ನಮ್ಮ ಅಧಿಕಾರಿ ವರ್ಗದವ್ರಿಗೂ ಅಷ್ಟೇ, ಅವ್ರಿಗೆ ಏನು ತೊಂದರೆಗಳಿವೆ, ಏನಿದೆ, ಕ್ವಾಲಿಟೀಸು ಇದೆಲ್ಲ ಪ್ರತಿಯೊಂದು ತೊಗೋಬೇಕು. ಕ್ವಾಲಿಟಿಲಿ ಯಾವತ್ತೂ ಇದೇ ಇಲ್ಲ ಅನ್ನೋದ ನಮ್ಮ ಅಧಿಕಾರಿ ವರ್ಗ ಹೇಳ್ತಾ ಇರ್ತೀನಿ. ಈ ಟೈಮಲ್ಲಿ ಇಷ್ಟೆಲ್ಲ ಆಸೆಯಾಗಿ ನಾವು ಕಾರ್ಯದರ್ಶಿಗಳು ಏನೇನು ಇದೆಲ್ಲ ಮಾಡಿದಿರಿ, ನಮಗೂ ತುಂಬ ಸಂತೋಷ ಆಯಿತು. ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಅಂತೇಳಿ.